ಮ್ಯಾಚ್ ಬಾಕ್ಸ್ ಲೈಟ್ರು ಲೈಟ್ರು
ಹೋಗ್ಲಿ, ಲೈಟ್ರ್ ಕೊಡ್ರಪ್ಪ. Lighter lighter officially.
Please ಅಬ್ಬಾ ಅಬ್ಬಬ್ಬಬ್ಬಬ್ಬಬ್ಬ, ನೋಡಿ.
ತಗೊಳ್ಳಿ.
No lighter, only match box. ನಾನು ಇವಾಗ ಇದು ಮಾಡ್ಲಾ ಲೈಟರ್ ಇಟ್ಕೊಂಡು?
ಅಲ್ಲೇ ಅಲ್ಲೇ ಪಕ್ಕದಲ್ಲಿ.
ಬೆಂಕಿ ಇಟ್ಕೊಳ. ಇರು, ಇಟ್ಕೋ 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 ಇಟ್ಕೋ.
Lighter ಮಾತ್ರ ಮರೆಯಲ್ಲ.
ಏ, ಡೌನ್ ಮಾಡು ಕ್ಯಾಮ್ರಾ. ನೀನು ಮೊಯ್ತಾ ಸರಿ ಮೊಯ್ತಾ ನೀನು ಹುಸೇನ್. ಕೇಕ್ ಕಟ್ ಮಾಡಿ.
Happy birthday.
ಇಲ್ಲ, I'll get I'll get another cake.
ನಾವು ಸಾಕು, ಎಷ್ಟು ಮುಂದೆ
ಬ್ರದರ್, ಹಿಂದೆ ಬಾ.
Come. ಬನ್ನಿ.
ಸಾಕು, ಹಿಂದೆ ಬಾ ಸಾಕು.
ನೋ.
ಬ್ರದರ್, ಹಿಂದೆ ಬಾ. ಏ ಬ್ರದರ್.
ಬ್ರೋ, ಕಾರ್ನರಲ್ಲಿ ಕ್ಯಾಮ್ರಾ ಹಾಕೊಂಡಿರೋದು.
ಇಲ್ಲ, ನೀವು ಒಬ್ಬನೇ ತೆಗಿ, ಎಲ್ಲರೂ ಹೋಗ್ತೀವಿ.
ನಾ ತುದಿಲ್ ನಿಂತೀನಣ್ಣ, ಇದಕ್ಕಿನ್ನ ಹಿಂದೆ.
ಹಾಂ, ಇಲ್ಲಿ ನೋಡು ಫ್ರೇಮಲ್ಲಿ.
ಫ್ರೀ ನಾವು ಕ್ಯಾಮ್ರಾಗಳನ್ನು ನಾವು ತುದಿಗೆ ಹಾಕ್ತೀವಿ ಅಲ್ವಾ? ಸಾಕೋ, ಹಿಂದೆ ಇಡು.
ಬನ್ನಿ ಅಣ್ಣ. Down. ಬನ್ನಿ. ನಮ್ಮ ಬಾಯ್ಸ್ ಎಲ್ಲ ಬರ್ತಾರೆ. It's like ration, one one person taking spoon. But thank you guys so much ಬಂದಿದ್ದಕ್ಕೆ ಇವತ್ತು. I want to personally thank all of you. Um, ಒಂದು ಚಿಕ್ಕದಾಗಿ ಎರಡು ನಿಮಿಷ ಅಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. So the whole fifteen
silent. ಫೋನಲ್ಲಿ ಮಾತಾಡ್ತಾರವರು.
ಸೈಲೆನ್ಸ್.
Come Raj.
ಬೆಸ್ಟು.
ಹಾಂ, ಸೊ ಇವತ್ತು ತುಂಬಾ ಸ್ಪೆಷಲ್ ಡೇ, ಯಾಕಂದರೆ ಈ ವರ್ಷ I'm completing fifteen years in the industry. So ತುಂಬಾ ಒಂದು ಎಮೋಷ್ನಲ್ ಜರ್ನಿ ಆಗಿದೆ ನನಗೆ. ಎಲ್ಲರೂ ಗೊತ್ತಿರೋ ಹಾಗೆ ಒಳ್ಳೆದು ಕೆಟ್ಟದ್ದು, ಒಳ್ಳೆ ದಿನ, ಬ್ಯಾಡ್ ಡೇಸ್, ಸಕ್ಸೆಸಸ್, ಫೇಲಿಯರ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. So it's been like a roller coaster journey for me. ಇವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ I feel very very overwhelmed and emotional, but gratitude ಇದೆ ನನಗೆ. ನೀವೆಲ್ಲರೂ ಇರಲಿಲ್ಲ ಅಂದರೆ ನನ್ನ ಫ್ಯಾನ್ಸ್, ನನ್ನ well wishers, family people like Rajvardhan ಆಗಲಿ, ಆ್ಯಂಡ್ ಇವಾಗ just met him recently, but there so many people ನನ್ನ ಜರ್ನಿಯಲ್ಲಿ ನನ್ನ ಜೊತೆ ಇದ್ದಾರೆ. ಆ್ಯಂಡ್ ಬಹುಶಃ I think ಸಾಕಷ್ಟು ನೀವು ಇವಾಗ ಹೊಸಬ್ರು, ಬಟ್ ಸಾಕಷ್ಟು ನೀವು ಇಲ್ಲಿ ಮೀಡಿಯಾಲಿ ಕೂಡ ಫ್ಯಾಮಿಲಿಯವರು ನನ್ನ ಜರ್ನಿ ನೋಡ್ಕೊಂಡು ಬಂದಿದ್ದೀರಾ, ನಾನು ನಿಮ್ಮ ಜರ್ನಿ ನೋಡ್ಕೊಂಡು ಬಂದಿದ್ದೀನಿ. ಸೊ ಇದೇ ರೀತಿಯಲ್ಲಿ ಪ್ರೀತಿಯಲ್ಲಿ ಒಟ್ಟಿಗೆ ಒಂದು ಗ್ರೋತ್ ಆಗಬೇಕು ಅಂತ ಅಭಿಪ್ರಾಯ. ಆ್ಯಂಡ್ ಈ ಈ ವರ್ಷ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇನ್ನೊಂದು ಟೂ ಪಾಯಿಂಟ್ ಓ ಅಂತ ಹೇಳ್ಬೋದು, ಒಂದು ಲ್ಯಾಂಡ್ಮಾರ್ಕ್ ಅಚೀವ್ ಮಾಡಿ ಇನ್ನೊಂದು ಹೊಸ ಲ್ಯಾಂಡ್ಮಾರ್ಕ್ಗೆ ಕಾಲಿಡ್ತಾ ಇದ್ದೀನಿ. ಸೊ ಎಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಎಂಕರೇಜ್ಮೆಂಟ್ ಬೇಕು ನನಗೆ. ಆ್ಯಂಡ್ I think ಈ ಒಂದು ಸ್ಪೆಷಲ್ ಜರ್ನಿಯಲ್ಲಿ I have ಯಾರಿಗಾದರೂ ಹರ್ಟ್ ಮಾಡಿದ್ದೀನಿ ಅಂದರೆ ಅಥವಾ ಏನೋ ಯಾರಿಗೂ ಬೇಜಾರಾಗಿದೆ ಅಂದರೆ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ thank you ಕೂಡ ಎಲ್ರಿಗೂ for being a part of this journey. And ಈ ಜರ್ನಿಯಲ್ಲಿ ಜಸ್ಟ್ ಕನ್ನಡ ಸಿನಿಮಾ ಅಂತಲೇ ನಾನು ಈ ಒಂದು ಇಂಡಸ್ಟ್ರಿಯಿಂದ ಸ್ಟಾರ್ಟ್ ಮಾಡಿದ್ದು ಅಂತ, ಸೊ ನನಗೆ ತುಂಬ ಹೆಮ್ಮೆ ಇದೆ. ಆ್ಯಂಡ್ ಯಾವತ್ತು ಕನ್ನಡತಿ ಅಂತ ನೀವು ಕರಿತೀರಲ್ಲ, ತುಂಬ ಖುಷಿ ಆಗುತ್ತೆ ನನಗೆ. So thank you. And this is just the beginning. We have a lot of things to show, we have a lot of things to prove. And ಈ ಒಂದು ಜರ್ನಿಯಲ್ಲಿ ನೀವು ಯಾವತ್ತೂ ಜೊತೆಗೆ ಇರಿ ಆ್ಯಂಡ್ ನಗ್ನಗ್ತಾ ಇರಿ. Thank you so much ಮತ್ತೊಮ್ಮೆ for coming and being a part of this fifteen years celebration. Our Queen ಅಂತ is my is my name in the film Java. But besides that, ಈ ಒಂದು ಸ್ಪೆಷಲ್ ಆಗಿ ಹೆಸರು ಈ ಒಂದು ಫಿಫ್ಟೀನ್ ಇಯರ್ಸ್ ಜರ್ನಿ ಆದಮೇಲೆ ಇಟ್ಟಿದ್ದು ತುಂಬಾ ಖುಷಿ, ತುಂಬಾ ಹೆಮ್ಮೆ ವಿಷಯ. ಸೊ thank you ಮತ್ತೊಮ್ಮೆ ಎಲ್ಲರೂ ಬಂದಿದ್ದೀರಾ ಇವತ್ತು. ಆ್ಯಂಡ್ ಬನ್ನಿ, let's let's celebrate and it's a happy moment for all of us. So ನನ್ನ ಫ್ಯಾಮಿಲಿಯವರು ಬಂದಿದ್ದಾರೆ, please come finally. Mom, dad, yeah, if any we have to cut the cake with you. Aja. Cake cut ಮಾಡೋಣ.
ಅಮ್ಮಪ್ಪ ನೀವು ಮೀಟ್ ಮಾಡಿದ್ದೀರ ಬಹುಶಃ ನನ್ನ ತಮ್ಮ.
ಸಕ್ಕು ಬ್ರೋ ಕ್ಯಾಮ್ರಾ, ಸಕ್ಕು ಕ್ಯಾಮ್ರಾ.
ಆಜಾವ್.
ಅಣ್ಣ ಹಿಂದೆ ಬರೋಣ.
ಅಣ್ಣ ಬೇಡ, ತಗೋಬೇಡ ತಗೆ.
ಫ್ರೇ ಫ್ರೇ ನಾವೇನಕ್ಕೆ ಬಂದಿರೋದು? ಫ್ರೇಮ್ ತೋರಿಸ್ಲಾ?
ನಾವು ಅದಕ್ಕೆ ತಾನೆ.
ಫ್ರೇಮ್ ತೋರಿಸ್ಲಾ?
ಏ ಬ್ರದರ್.
ಏ ಗುರು, ಹಂಗಲ್ಲ, ಹಂಗಂದ್ರೆ ಹೆಂಗ್ ಹೇಳಿ?
ಬಾ ಹಿಂದೆ ಬಾ ಇಲ್ಲ ಅಂದ್ರೆ.
ಏ, ಸುಮ್ನಿರು ನೀನು.
ये वाला पीछे लो. ಒಂದು ಕ್ಯಾಂಡಲ್ ಇದೆಯಾ? Come na, come come.
Happy Happy birthday to you.
Yeah.
मुझे भी खिलाना।
Good cake.
Mm, very nice.
Thank you.
Thank you everybody for coming and blessing my daughter. Thank you.
ಎಲ್ರಿಗೂ ಗೊತ್ತಿದೆ that my family is my strength. ನಾನು ಜಾಸ್ತಿ ಇಮೋಷನಲ್ ಆಗಲ್ಲ, but
बात करो।
<laughs> Come on.
I am really happy they here with me. Thank you.
We're always there with you. Congratulations, fifteen years.
<laughs>
Chalo.
Thank you.
Bye. Thank you.
Okay, ಆಯ್ತು ಸರ್.
Yeah.